ಇವತ್ತಿನ ಸಂಚಿಕೆಯಲ್ಲಿ ನಟರಾಜ ಎಷ್ಟೋ ಮಾತಾಡಿದರೂ ಚಂದನ ಏನೂ ಮಾತಾಡಲ್ಲ. ಇವಳು ಯಾಕೆ ನಾನು ಇಷ್ಟು ಹೇಳಿದ್ರು ಏನೂ ಮಾತಾಡ್ತಿಲ್ಲ, ಹಾಗೇ ಇದ್ದಾಳಲ್ಲ, ನನ್ನ ಮಕ್ಕಳೇನಾದ್ರು ಇವ್ರಿಗೆ ಹೇಳ್ಕೊಟ್ರ ಇವ್ರ ಜೊತೆ ಮಾತಾಡಬೇಡಿ ಅಂತ ಅಂದ್ಕೊಳ್ತಾನೆ. ಮತ್ತು ಹೇಳ್ತಾಳೆ, ನಾನು ತುಂಬ ಬ್ಯುಸಿ ಕಣಮ್ಮ, ನಾನು ಫ್ರೀ ಇರಲ್ಲ, ಈಗ DC ಆಫೀಸಿಗೆ ಹೋಗಬೇಕು, ಸಂಜೆ ಬಂದು ನಿನ್ನ ಹತ್ರ ಮಾತಾಡ್ತೀನಿ ಅಂತ ಅಲ್ಲಿಂದ ನಟರಾಜ ಹೋಗ್ತಾನೆ. ಅಷ್ಟೊತ್ತಿಗೆ ಹರಿ, ನನ್ನ ಬಗ್ಗೆ ಏನಾದ್ರು ನಮ್ಮಪ್ಪ ಹಾಕ್ಕೊಟ್ರ, ಮತ್ತೆ ಸಂಜೆ ಬಂದು ಮಾತಾಡ್ತೀನಿ ಅಂತಿದ್ದಾರಲ್ಲ ಅಂತ ಅಂದ್ಕೊಳ್ತಾರೆ. ಚಂದನ ಬಟ್ಟೆ ಒಣಗಿಸಿ ಹಾಕಿ ಬರ್ತಾಳೆ. ಅಷ್ಟೊತ್ತಿಗೆ ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡಿ, ಅವ್ರು ಬರೀ ಸುಳ್ಳು ಹೇಳೋದು ಅಂತ ಹೇಳ್ತಾರೆ. ಮತ್ತೆ ಕೇಳ್ತಾನೆ, ನೀವೇ ಒಬ್ಬರೇ ಬಟ್ಟೆ ಹಾಕಿದ್ರ, ನಾನು ನಿಮಗೆ ಹೆಲ್ಪ್ ಮಾಡ್ತಿದ್ನೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಇರಲಿ ಬಿಡಿ ಪರವಾಗಿಲ್ಲ ಅಂತ, ಅಯ್ಯೋ ನಾನು ಡ್ರೈವಿಂಗ್ ಕೆಲ್ಸಕ್ಕೆ ಹೋಗಲ್ಲ ಅಂದರೆ ಎಲ್ಲ ಕೆಲಸ ನಾನೇ ಮಾಡೋದು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನ ಅವನು ಅವತ್ತು ಗಾಳಿಪಟ ಆರಿಸಿದ್ನ ನೆನ್ಪು ಮಾಡ್ಕೊತಿರ್ತಾಳೆ. ನಮ್ಮಣ್ಣ ನಮ್ಮನ್ನು ಸಣ್ಣದ್ರಿಂದ ಸಾಕಿದ್ದಾನೆ, ಅವನ ಮಾತನ್ನ ಮೀರೋಕ್ಕಾಗಲ್ಲ ಅಂತ ಹರಿ ಹೇಳ್ತಾ ಇರ್ತಾನೆ. ಚಂದನ ಅದನ್ನೆಲ್ಲ ಕೇಳಿಸ್ಕೊತಿರ್ತಾನೆ. ಈ ಕಡೆ ಮುತ್ತು ಚಂದನಂಗೆ ಏನಾದ್ರು ಕೊಡಿಸ್ಬೇಕು ಅಂತ ಅಮೌಂಟನ್ನ ಎಣಿಸ್ತಾ ಇದ್ದಾನೆ. ಕಂಟಿನ್ಯೂ ಎಣಿಸಿ 12,000 ಕೊಡ್ತಾನೆ, ಅಣ್ಣ ನನ್ನ ಹತ್ರ 12,000 ಇದೆ ಅಂತ. ಈ ಕಡೆ ಮುತ್ತುನು ನನ್ನ ಹತ್ರ ಒಂದು 22,000 ಇದೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತು ಹೇಳ್ತಾನೆ, ಇನ್ನೊಂದು 10,000 ಇದ್ದಿದ್ರೆ ಹೇಗಾದ್ರು ಮ್ಯಾನೇಜ್ ಮಾಡಬೇಕಿತ್ತು ಅನ್ನೋಷ್ಟೊತ್ತಿಗೆ ಮಯೂರ ದುಡ್ಡಿಟ್ಕೊಂಡು ಬರ್ತಾನೆ. ಅಷ್ಟೊತ್ತಿಗೆ ಮಯೂರ ಬಂದು ಹಣ ತಗೊಳ್ಳಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತು ಹೇಳ್ತಾನೆ, ಇಲ್ಲಿ ಇಷ್ಟು ದುಡ್ಡು ಎಲ್ಲಿಂದ ಬಂತು, ಯಾರ ಹತ್ರ ತಗೊಂಡೆ ಅಂತ ಕೇಳಿದಾಗ, ಇಲ್ಲ ಅಣ್ಣ ನೀನು ನನ್ನ ಬಸ್ ಖರ್ಚಿಗೆ ತಿನ್ನೋಕ್ಕೆ ಎಲ್ಲಕ್ಕೂ ದುಡ್ಡು ಕೊಡ್ತಿದ್ದಲ್ಲ, ಅದನ್ನು ಖರ್ಚು ಮಾಡಿ ಉಳ್ದಿದ್ದ ಅಮೌಂಟನ್ನ ಒಂದು ಡಬ್ಬಿಗೆ ಇಡ್ತಿದ್ದೆ, ಅದ್ರದ್ದು ಅಮೌಂಟ್ ಅಣ್ಣ ಅಂತ ಹೇಳಿ ಕೊಡ್ತಾನೆ. ಆಗ ಕಂಟಿ ಮತ್ತು ಮುತ್ತುಗೆ ಖುಷಿ ಆಗುತ್ತೆ. ಮುತ್ತು ಹೇಳ್ತಾನೆ, ಅದು ನಿಂದು ಕಣ ದುಡ್ಡು ಅಂದಾಗ, ಇಲ್ಲ ಅಣ್ಣ ನಿಂಗೆ ಏನಕ್ಕಾರು ಯೂಸ್ ಆಗುತ್ತೆ ಅಂತ ಎತ್ತಿಟ್ಟಿದ್ದೆ, ಈಗ ಯೂಸ್ ಆಗ್ತಿದೆ, ನಂದೊಂದು ಅಳಿಲೆ ಸೀವೆ ಇರಲಿ ಅಂತಣ್ಣ, ಅದಕ್ಕೆ ಹೇಗಾದ್ರು ತಾಯಿ ಸಮಾನ ಅಲ್ಲ, ನನ್ನಿಂದನೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ತಗೊಳ್ಳೋಣ ಅಂತ ಕೊಡ್ತಾನೆ. ಅಷ್ಟೊತ್ತಿಗೆ ಮುತ್ತು ಹೇಳ್ತಾನೆ, ನೀನು ತುಂಬ ದೊಡ್ಡೋನಾದೆ ಅಂತ. ಅದಕ್ಕೆ ಮಯೂರ ಹೇಳ್ತಾನೆ, ಇಲ್ಲ ಅಣ್ಣ ನಮ್ಮ ಮನೆಗೆ ಯಾವತ್ತಿದ್ರೂ ನೀನೇ ದೊಡ್ಡೋನು, ನೀನು ನಮಗೆಲ್ಲ ಅನ್ನ ಹಾಕ್ತಿದ್ದೀಯ ಅಣ್ಣ, ಊಟ ಹಾಕ್ತಿದ್ದೀಯ, ನೀನೇ ದೊಡ್ಡೋನು ಅಂತ. ಮುತ್ತುಗೆ ಇದನ್ನು ನೋಡಿ ತುಂಬ ಖುಷಿಯಾಗುತ್ತೆ. ಮಯೂರ ಮತ್ತು ಗಂಟಿನ ತಪ್ಪಿ ಅಪ್ಕೊಂಡು ಅಲ್ಲೇ ಕಣ್ಣೀರು ಹಾಕ್ತಾನೆ. ಅಷ್ಟೊತ್ತಿಗೆ ಯಾಕಣ್ಣ ನೀನು ಅಳ್ತಿದ್ಯಾ, ಫಸ್ಟು ನಾವು ಹೋಗೋಣ ಬಾ, ಟೈಮ್ ಆಯಿತು ಅಂತ ಮಯೂರ ಹೇಳ್ತಾನೆ. ಈ ಕಡೆ ಚಂದನ ಮತ್ತೆ ಕೇಳ್ತಾರೆ, ಹಾಸ್ಟೆಲಿಂದ ಏನಾಯಿತು ವಿಚಾರಿಸಿದ್ರ ಅಂತ ಮತ್ತೆ ಹರಿ ಹತ್ರ ಕೇಳ್ತಾನೆ. ಹರಿ ಹೇಳ್ತಾನೆ, ಎಲ್ಲೋದ್ರೂ ಇಲ್ಲಿಗೆ ಬರ್ತಾಳಲ್ಲಪ್ಪ ಅಂತ ಮನಸ್ಸಲ್ಲಿ ಹೇಳ್ಕೊತಿರ್ತಾನೆ.
ಅಷ್ಟೊತ್ತಿಗೆ ಮುತ್ತು ಹೇಳ್ತಾನೆ, ಅವ್ರು ತಿಂಡಿ ಮಾಡಿದ್ರಾ ಅಂತ. ಮಯೂರ ಸರಿ ಅಣ್ಣ ನಾನೇ ಹೇಳ್ತೀನಿ ಅಂತ ಹೇಳಿ, ಅಣ್ಣ ಅದಕ್ಕೆ ನೀವಿಬ್ಬರು ತಿಂಡಿ ತಿನ್ನಿ, ನಾವಿಲ್ಲೇ ಹೊರಗೆ ಹೋಗಿ ಬರ್ತೀವಿ ಅಂತ ಹೇಳ್ತಾರೆ. ಹರಿ ಅಷ್ಟೊತ್ತಿಗೆ ಸರಿ ನಾವು ಫಸ್ಟು ತಿಂಡಿ ತಿನ್ನೋಣ ಬನ್ನಿ ಅಂತ ಹೇಳ್ತಾನೆ. ಚಂದನ ಕೇಳ್ತಾಳೆ, ಅಲ್ಲ ಹಾಸ್ಟೆಲ್ ಮತ್ತೆ ನೋಡೋಣ, ಫಸ್ಟು ತಿಂಡಿ ತಿನ್ನೋಣ ಅಂತ ಅವ್ರು ಮೂರು ಜನ ಹೊರಗೆ ಹೋಗ್ತಾರೆ. ಹರಿ ಮತ್ತು ಚಂದನ ತಿಂಡಿ ತಿನ್ನೋಕ್ಕೆ ಅಂತ ಒಳಗೆ ಬರ್ತಾರೆ. ಈ ಕಡೆ ಚಿನ್ನದ ಅಂಗಡೀಲಿ ಬಳೆನ ನೋಡ್ತಾ ಇರ್ತಾರೆ ಮುತ್ತು. ಅದರಲ್ಲಿ ಮಯೂರ ಒಂದು ಬಳೆನ ಸೆಲೆಕ್ಟ್ ಮಾಡಿ ಮುತ್ತುಗೆ ತೋರಿಸ್ತಾನೆ. ಅಷ್ಟೊತ್ತಿಗೆ ಕಂಟಿನ್ಯೂ ನೋಡಿ, ಅಣ್ಣ ಇದು ಚೆನ್ನಾಗಿದೆ, ಇದೇ ತಗೊಳ್ಳೋಣ, ಡಿಸೈನು ಚೆನ್ನಾಗಿದೆ ಅಂತ ಹೇಳ್ತಾರೆ. ಎಷ್ಟಾಗುತ್ತೆ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಅವರು ಹೇಳ್ತಾರೆ 1,90,000 ಆಗುತ್ತೆ ಅಂತ. ಮಯೂರನಿಗೆ, ಮುತ್ತುಗೆ, ಕಂಟಿಗೆ ಕೇಳಿ ಶಾಕ್ ಆಗುತ್ತೆ. ಮುತ್ತು ಹೇಳ್ತಾನೆ, ಹಣ ಸ್ವಲ್ಪ ಕಮ್ಮಿ ಮಾಡಿ ಅಂತ. ಕಂಟಿ ಹೇಳ್ತಾನೆ, ನಮ್ಮನೇಲಿ ಇನ್ನೂ ಮೂರು ಜನ ಮದುವೆ ಆಗಕ್ಕಿದ್ದಾರೆ, ಏನು ತಗೊಳ್ಳೋದಾದ್ರೂ ನಾವು ಇಲ್ಲೇ ತಗೊಳ್ತೀವಿ, ಸ್ವಲ್ಪ ಕಮ್ಮಿ ಮಾಡಿ ಅಂತ ಹೇಳ್ತಾರೆ. ಆವಾಗ ಮಯೂರ ಹೇಳ್ತಾನೆ, ನಮ್ಮ ಫ್ರೆಂಡ್ಸಿಂದು ಅಕ್ಕ ತಂಗಿಗೂ ಇಲ್ಲೇ ತಗೊಳ್ತೀವಿ, ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡಿ ಅಂದಾಗ, ಸರಿ ನಿಮಗೋಸ್ಕರ 8,000 ಬಿಡ್ತೀನಿ ಅಂತ 1,82,000 ರೂಪಾಯಿ ಆಗುತ್ತೆ ಅಂತ ಹೇಳ್ತಾನೆ ಸೇಟು. ಆಗ ಸೇಟು ಹೇಳ್ತಾನೆ, ಇಲ್ಲ ಬೇರೆ ಅಂಗಡಿಗೆ ಹೋಗಿ ಯಾರಾದ್ರು 2,000 ಅಷ್ಟೇ ಕಮ್ಮಿ ಮಾಡ್ತಾರೆ, ಆದರೆ ನಿಮಗೆ ಮೇಕಿಂಗ್ ಚಾರ್ಜ್ ಎಲ್ಲ ಬಿಟ್ಟು ನಾನು 8,000 ಬಿಡ್ತಿದ್ದೀನಿ, 1,82,000 ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಂಟಿ ಇದ್ದವನು, ಅಣ್ಣ ಬೇರೆ ಯಾವ್ದಾದ್ರು ನೋಡೋಣ ಅಂತ ಹೇಳ್ತಾರೆ. ಮುತ್ತು ಯೋಚನೆ ಮಾಡಿ ಒಂದು ಉಂಗುರ ತಗೊಂಡು ಸೇಟುಗೆ ಕೊಡ್ತಾನೆ, ಇದನ್ನು ತಗೊಳ್ಳಿ ಅಂತ. ಇದನ್ನು ತಗೊಂಡು ಎಷ್ಟಾಗುತ್ತೆ ಹೇಳಿ ಅಂತ ಹೇಳ್ತಾನೆ. ಸೇಟು ಇದ್ದವನು ಇದಾಗುತ್ತೆ ಸರಿ ಆಗುತ್ತೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಕಂಟಿ ಇದ್ದವನು, ಅಣ್ಣ ನಮ್ಮ ರೇಂಜಿಗೆ ಬೇರೆ ತಗೋಬೋದಿತ್ತಲ್ಲ ಅಂದಾಗ, ಇಲ್ಲ ಕಣೋ ನಮ್ಮ ಮನಸ್ಸಿಗೆ ಇಷ್ಟ ಆಗಿದ್ದನ್ನ ತಗೋಬೇಕು ಅಂತ ಹೇಳ್ತಾನೆ. ಹೇಗಾದರೂ ಚೀಟಿ ಹಾಕಿದ್ದೀನಲ್ಲ, ಆ ದುಡ್ಡು ಬಂದ ತಕ್ಷಣ ಉಂಗುರ ಬಿಡಿಸ್ಕೊಳ್ತೀನಿ ಬಿಡು ಅಂತ ಹೇಳ್ತಾರೆ. ಅವರು ನಮ್ಮನೆಗೆ ಬಂದಿದ್ದಾರೆ ಅಂದರೆ ಹರಿ ಮನಸ್ಸನ್ನ ಅರ್ಥ ಮಾಡಿಕೊಂಡೇ ಬಂದಿದ್ದಾರೆ. ಹಾಗಾಗಿ ಅವ್ರು ನಮ್ಮನೇಲಿ ಖುಷಿಯಾಗಿದ್ದರೆ ಸಾಕು. ಅಮ್ಮ ಇದ್ದಿದ್ದರು ಇದನ್ನೇ ಅಲ್ವಾ ಮಾಡ್ತಾ ಇದ್ದಿದ್ದು, ಅಮ್ಮನ ಜಾಗದಲ್ಲಿ ನಾವು ನಿಂತ್ಕೊಂಡು ಮಾಡ್ತಿದ್ದೀವಿ ಅಷ್ಟೇ ಅಂತ ಹೇಳ್ತಾನೆ. ಮಯೂರನು ಹೌದು ಅದಕ್ಕೆಗೂ ಈ ಡಿಸೈನ್ ಇಷ್ಟ ಆಗುತ್ತೆ ಅಂತ ಹೇಳ್ತಾನೆ. ಮುತ್ತು ಹೇಳ್ತಾನೆ, ಸರ್ ಅದನ್ನೇ ಪ್ಯಾಕ್ ಮಾಡಿ ಅಂತ ಪ್ಯಾಕ್ ಮಾಡಿಕೊಡ್ತಾರೆ. ಸರಿ ಸರ್ ನಾವಿನ್ನು ಹೋಗಿ ಬರ್ತೀವಿ ಅಂತ ಅವ್ರು ಮೂರು ಜನ ಅಲ್ಲಿಂದ ಹೊರಡ್ತಾರೆ. ಸೇಟು ಇದ್ದವನು ಸರಿ ಒಳ್ಳೇದಾಗಲಿ ಅಂತ ಹೇಳ್ತಾನೆ. ಅವ್ರು ಮೂರು ಜನ ಬಳೆ ತಗೊಂಡು ಬರ್ತಾ ಇರ್ತಾರೆ. ಈ ಕಡೆ ಮನೇಲಿ ಚಂದನ ಫೋನ್ ಮಾಡಿ ಹಾಸ್ಟೆಲ್ ಬಗ್ಗೆ ವಿಚಾರಿಸ್ತಾ ಇರ್ತಾಳೆ. ಎಲ್ಲ ಕಡೆ ವಿಚಾರಿಸಿ ನೋಡು, ನೋಡಿ ನಂಗೊಂದು ಫೋನ್ ಮಾಡು ಅಂತ ಚಂದನ ಹೇಳ್ತಾರೆ. ಅಷ್ಟೊತ್ತಿಗೆ ಹರಿ ಬರ್ತಾನೆ. ಅಯ್ಯೋ ದೇವರೇ, ಮನಸ್ಸಿಗೆ ಇಷ್ಟ ಆಗಿದ್ದನ್ನ ಮನೆ ತನಕ ತಂದಿದ್ದೀನಿ, ಅದನ್ನು ಎಲ್ಲೂ ಕಳ್ದಿಲ್ದಂಗೆ ನೋಡ್ಕೊಳ್ಳಪ್ಪ ದೇವರೇ ಅಂತ ಬರ್ತಾನೆ. ಅಷ್ಟೊತ್ತಿಗೆ ಕೇಳ್ತಾನೆ, ಫ್ರೆಂಡಿಗೆ ಫೋನ್ ಮಾಡಿದರೆ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ನಾನು ಫೋನ್ ಮಾಡಿದ್ದು ಹಾಸ್ಟೆಲ್ ಬಗ್ಗೆ ವಿಚಾರ್ಸೋಕ್ಕೆ ಅಂತ ಹೇಳ್ತಾರೆ. ಹೌದಾ, ಎಲ್ಲೂ ಸಿಗ್ತಿಲ್ಲದೆ ಇರ್ಬೋದಲ್ವ, ಯಾಕಂದರೆ ಈಗ ಫುಲ್ಲು ಬ್ಯುಸಿಯಾಗಿದೆ ಅಂತ ಹೇಳ್ತಾನೆ. ಹೌದು ಫುಲ್ ಬ್ಯುಸಿಯಾಗಿದೆ ಅಂತ ಎಲ್ಲೂ ಸಿಗ್ತಿಲ್ಲ ಅಂತ ಚಂದನ ಹೇಳ್ತಾನೆ. ಅಷ್ಟೊತ್ತಿಗೆ ಅವನಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ.
ಇಲ್ಲ, ನನ್ನ ಫ್ರೆಂಡ್ ಹೇಳಿದ್ದಾಳೆ, ಅವಳಿರೋ ಹಾಸ್ಟೆಲಲ್ಲೇ ವಾರ್ಡನ್ ಹತ್ರ ಕೇಳ್ತಾರೆ ಅಂತ. ಆವಾಗ ಹರಿಗೆ ಸ್ವಲ್ಪ ಬೇಜಾರಾಗುತ್ತೆ. ನಾನೇ ನಿಮಗೊಂದು ಒಳ್ಳೆ ಹಾಸ್ಟೆಲ್ ನೋಡ್ತಿದ್ನಲ್ಲ ಅಂತ ಹೇಳ್ತಾರೆ. ಇಲ್ಲ, ನನ್ನಿಂದ ಈಗಾಗಲೇ ನಿಮಗೆ ತುಂಬ ನಾನು ಸಹಾಯ ತಗೊಂಡಿದ್ದೆ, ಇನ್ನು ನಿಮಗೆ ನಾನು ಇದು ಮಾಡೋದು ಬೇಡ, ಸರಿ ನಾನು ನಾಳೆ ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ, ನಾನೀಗ ಹೋಗಿ ಬ್ಯಾಗ್ನ ಪ್ಯಾಕ್ ಮಾಡ್ತೀನಿ ಅಂತ ಹೇಳ್ತಾಳೆ. ಇಷ್ಟು ಅರ್ಜೆಂಟ್ ಏನಿದೆ, ನಾಳೆ ಮಾಡ್ಬೋದಲ್ಲ? ಇಲ್ಲ, ಗಡಿಬಿಡಿಗೆ ಆಗಲ್ಲ, ಪರವಾಗಿಲ್ಲ ನಾನು ಮಾಡ್ತೀನಿ. ಹಾಗಾದರೆ ಅಲ್ಲಿ ಒಣಗಿರೋ ಅವಾಗ ಹಾಕಿರೋ ಬಟ್ಟೆ ಇನ್ನೂ ಒಣಗಿಲ್ಲ, ಅದು ಬಿಡಿ ಮತ್ತೆ ತಗೊಳ್ತೀನಿ, ನಾನು ಹೋಗಿ ಈಗ ಲಗೇಜ್ನ ಪ್ಯಾಕ್ ಮಾಡ್ತೀನಿ ಅಂತ ಚಂದನ ಒಳಗೆ ಹೋಗ್ತಾಳೆ. ಈ ಕಡೆ ಒಳಗೆ ಚಂದನ ಪ್ಯಾಕ್ ಮಾಡ್ತಿರ್ತಾರೆ. ಹರಿ ಟೆನ್ಷನಲ್ಲಿ ಹೊರಗೆ ಓಡಾಡ್ತಿರ್ತಾನೆ. ಮುತ್ತು, ಮಯೂರ, ಕಂಟಿ ಅಲ್ಲಿಗೆ ಬರ್ತಾರೆ. ಯಾಕೋ ಹಿಂಗಿದ್ಯಾ ಅಂತ. ಇಲ್ಲ, ನೀವೆಲ್ಲಿಗೆ ಹೋಗಿದ್ರಿ ಅಂದಾಗ ಕಂಟಿ ಹೇಳ್ತಾನೆ, ಒಂದು ಸರ್ಪ್ರೈಸ್ ಇದೆ ಅಂತ. ಸರ್ಪ್ರೈಸ? ಏನೋ ಸರ್ಪ್ರೈಸ್ ಅಂದಾಗ ಫಸ್ಟು ನೀವು ಅದಕ್ಕೇನು ಕರಿ ಅಂತ ಹೇಳ್ತಾರೆ. ಅದಕ್ಕೇನೆ ಯಾಕೆ ಅಂತೇಳಿ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಅವ್ನು ಹೇಳ್ತಾನೆ, ನಿನ್ನೆ ಫಸ್ಟ್ ನೈಟಿಗೆ ರೆಡಿ ಮಾಡಿದರು, ಇವತ್ತಿನ್ನೇನು ಮಾಡ್ತಾರೋ ಏನೋ ಅಂತ ಹೇಳ್ತಾರೆ. ನೀ ಕೊಡೋ ಸರ್ಪ್ರೈಸ್ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಲ್ಲೋ ಗೊತ್ತಿಲ್ಲ ಅಲ್ವಾ ಅಂತ ಹೇಳ್ತಾರೆ. ನೀ ಫಸ್ಟು ಕರಿ ಅವ್ರನ್ನ ಅಂತ ಹೇಳ್ತಾರೆ. ಅವ್ರು ನೋಡಿದರೆ ಹೋಗ್ತೀನಿ ಅಂತಿದ್ದಾರೆ, ಇವ್ರು ನೋಡಿದರೆ ಕರೀರಿ ಅಂತಿದ್ದಾರೆ. ಇವರಿಬ್ಬರ ಮಧ್ಯೆ ನಾನು ಸಿಕ್ಕಾಕೊಂಡಿದ್ದೀನಿ ಅಂತ ಮನಸ್ಸಲ್ಲಿ ಹರಿ ಹೇಳ್ತಿರ್ತಾನೆ. ಮಯೂರ, ನಿನ್ನ ಹೆಂಡ್ತಿನ ಕರಿಯೋಕ್ಕೆ ಇಷ್ಟು ನೀ ಹೆದರುತ್ತಿದ್ದೀಯಲ್ಲ, ತಡಿ ನಾನೇ ಕರಿತೀನಿ ಅಂತ ಮಯೂರನೇ ಅದಕ್ಕೆ ಅಂತ ಕರೀತಾನೆ ಚಂದನನ. ಅಷ್ಟೊತ್ತಿಗೆ ಚಂದನ ಬರ್ತಾಳೆ. ಮಯೂರ ಬಳೆನ ಕೊಡ್ತಾನೆ. ಇದ್ಯಾಕೆ ತರಕ್ಕೆ ಹೋದ್ರಿ ಅಂತ ಕೇಳ್ತಾಳೆ. ಇಲ್ಲ, ನೀವು ನಮ್ಮನೆ ಸೊಸೆ ಅಲ್ಲ, ಏನಾದ್ರು ಸೊಸೆ ಬಂದಾಗ ಉಡುಗೊರೆ ಕೊಡಬೇಕಲ್ಲ, ನಮ್ಮಮ್ಮ ಇದ್ದಿದ್ರು ಏನಾದ್ರು ಕೊಡ್ತಿದ್ರು, ಹಾಗಾಗಿ ತಂದು ಅಂತ ಹೇಳ್ತಾರೆ. ಇದೆಲ್ಲ ನಂಗೆ ಬೇಡಿತ್ತು ಅಂದಾಗ ಯಾಕೆ ಅಂತ ಕೇಳ್ತಾರೆ. ಇಲ್ಲ, ನಾಳೆ ನಾನು ಹೋಗ್ತೀನಿ ಅನ್ನೋಷ್ಟೊತ್ತಿಗೆ ಹರಿ ಹೇಳ್ತಾರೆ, ನೀವೇ ನಾಳೆ ತಗೊಳ್ಬೇಕು ಅಂತಿದ್ರಲ್ಲ, ನೋಡಿ ನಮ್ಮ ಮನೆಯವರು ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಂಡು ತಂದಿದ್ದಾರೆ ಅಂತ ಅಲ್ಲಿಗೆ ಅವಳು ಹೇಳೋದನ್ನ ತಡೀತಾನೆ. ಮುತ್ತು ಹೇಳ್ತಾನೆ, ಬೇರೆ ಬೇಕಾದ್ರೆ ತಗೊಂಡು ಬರ್ತೀವಿ ಅಮ್ಮ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಹಾಗೇನಿಲ್ಲ, ನಾಳೆ ನಾನು ಹೋಗಬೇಕು ಅಂತಿದ್ದೀನಿ. ಅಷ್ಟೊತ್ತಿಗೆ ಹರಿ ಮತ್ತೆ ತಡೆದು ಅವ್ರ ಮನಸ್ಸಿಗೆ ಬೇಜಾರು ಮಾಡಬಾರ್ದು, ನಾಳೆ ಹೇಗಾದ್ರು ನೀವು ಹೋಗ್ತೀರಲ್ಲ, ಪ್ಲೀಸ್ ತಗೊಳ್ಳಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನ ಇದ್ದವಳು ತಗೊಳ್ತಾಳೆ. ಅವಳು ಇಸ್ಕೊಂಡಿದ್ದು ನೋಡಿ ಮುತ್ತುಗೆ, ಮಯೂರನಿಗೆ, ಕಂಟಿಗೆ ತುಂಬ ಖುಷಿಯಾಗುತ್ತೆ. ಮಯೂರ ಹೇಳ್ತಾರೆ, ಅಣ್ಣ ಅದಕ್ಕೆ ಇದು ಇಸ್ಕೊಂಡಿದ್ದಕ್ಕೆ ಇವತ್ತೇನಾದ್ರು ಸ್ಪೆಷಲ್ ಮಾಡೋಣ ಅಂತ. ಆವಾಗ ಮುತ್ತು ಹೇಳ್ತಾನೆ, ನಿನಗೆ ಏನಾದ್ರು ತಿನ್ನೋದಕ್ಕೆ ಒಂದು ಕಾರಣ ಬೇಕಿತ್ತು ಅಂತ ತಮಾಷೆ ಮಾಡ್ತಾರೆ. ಎಲ್ಲ ಖುಷಿ ಆಗ್ತಾರೆ.
ಹಾಗಾದ್ರೆ ಮುತ್ತು ನಾನೇನಾದ್ರು ಸ್ಪೆಷಲ್ ಮಾಡ್ತೀನಿ ಅಂತ ಹೋಗ್ತಾನೆ. ಮಯೂರ ಮತ್ತು ಕಂಟಿನ್ಯೂ ಅಣ್ಣ ನಾನು ಬಂದೆ ಅಂತ ಹೇಳ್ತಾರೆ. ಈ ಕಡೆ ಚಂದನ ಹರಿನ ಗುರಾಯಿಸಿ ನೋಡ್ತಿರ್ತಾನೆ. ಹರಿನು ಅಣ್ಣ ನಾನು ಬಂದೆ ಅಂತ ಅಡುಗೆ ರೂಮಿಗೆ ಹೋಗ್ತಾಳೆ. ಚಂದನ ಆ ಬಳೆನ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಮುತ್ತು ಬೆಂಡೆಕಾಯಿನ ಹೆಚ್ಚೋದನ್ನು ಚಂದನ ನೋಡ್ತಾಳೆ. ಅಷ್ಟೊತ್ತಿಗೆ ಹರಿ ಬಂದು ನಿಮ್ಮ ಫ್ರೆಂಡಿಗೆ ಫೋನ್ ಮಾಡಿದ್ರಾ ಅಂತ ಕೇಳಿದಾಗ, ನೋಡಿ ನಿಮ್ಮ ಅಣ್ಣ ಎಷ್ಟು ಚೆನ್ನಾಗಿ ತರಕಾರಿ ಹೆಚ್ಚುತ್ತಿದ್ದಾರೆ, ನಿಮಗೆ ಬರುತ್ತಾ ಅಂತ ಕೇಳ್ತಾರೆ. ಹೌದು ಬರುತ್ತೆ, ಆದರೆ ಈಗೊಂದು ಸ್ವಲ್ಪ ಟಚ್ ಬಿಟ್ಟಿದೆ ಅಂತ ಹೇಳ್ತಾರೆ. ಹೌದಾ, ನನಗೂ ಅಡುಗೆ ಮಾಡಬೇಕು ಅಂತ ಅನ್ನಿಸ್ತಿದೆ, ಪ್ಲೀಸ್ ನಿಮ್ಮ ಅಣ್ಣಂಗೆ ಹೇಳಿ ಅಂತ ಹೇಳ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.